ಈ ಕಂಬಳವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಆ ಸುಪ್ರೀಂ ಕೋರ್ಟಿನ ಜೊತೆಯಲ್ಲಿ ಬಡಿದಾಡಿ ಪೇಟದವರ ಕಾಟವನ್ನೆಲ್ಲ ಸಹಿಸಿಕೊಂಡು ಈ ಕಂಬಳವನ್ನ ಬೈಂದೂರಿನ ನಗು ಸಿಟಿಗೆ ತೆಗೆದುಕೊಂಡು ಬಂದು ಇಡೀ ರಾಜ್ಯದಲ್ಲೇ ಮಾದರಿ ಕಂಬಳವನ್ನು ಮಾಡಿದಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ನಮ್ಮ ದೀಪಕ್ ಶೆಟ್ಟರು ಮತ್ತು ಅವರ ತಂಡಕ್ಕೆ ಅನ್ವಯಿಸ್ತದೆ ಅಂತ ನನಗೆ ಭಾರಿ ಸಂತೋಷ, ಸಮಾಧಾನ, ಹೆಮ್ಮೆ, ಅಭಿಮಾನ. ಆ ಕಾರಣಕ್ಕೆ ಇವತ್ತು ಎಷ್ಟು ಎಷ್ಟು ಜೊತೆ ಕಂಬಳಕ್ಕೆ ಕೋಣ ಬಂದಿತ್ತು ಅಂತ ಕೇಳಿದ್ರೆ ಈಗಾಗಲೇ ನೂರ ಅರವತ್ತು ಜೊತೆ ಬಂದಿದೆ. ಈ ಊರು ಪರಿಸರವನ್ನು ಕೇಳಿದ್ರೆ ಹೆಚ್ಚು ಕಡಿಮೆ ಇನ್ನೂರು ದಾಟತ್ತೆ ಅಂತ ಒಂದು ಅಂಕಿಅಂಶಗಳು ನನ್ನ ಸಂಘಟಕರಲ್ಲಿ ಸಿಕ್ತು. ನಿಜಕ್ಕೂ ಈ ಪ್ರದೇಶದಲ್ಲಿ ನನ್ನ ಅನುಭವದಂತೆ ಈ ಪ್ರದೇಶದಲ್ಲಿ ಬಹಳ ದೊಡ್ಡ ಕೋಟಿ ಚೆನ್ನಯ್ಯನ ಹೆಸರಲ್ಲಿ ಮಾಡುವಂತ ಬಹುದೊಡ್ಡ ಗೌರವದ, ಸಂಭ್ರಮದ, ಅಭಿಮಾನದ ಒಂದು ಕಂಬಳ ಅನ್ನುವ ಕಾರಣಕ್ಕೆ ಕಂಬಳದಲ್ಲಿ ಕ್ರಾಂತಿ ಮಾಡಿದಂತ ಗೌರವ ಯಾರಿಗಾದ್ರೂ ಸಲ್ಲಬೇಕಾದ್ರೆ ಅದು ನಗು ಸಿಟಿಯಲ್ಲಿ ಮಾಡಿರುವಂತ ಸಂಘಟಕರಿಗೆ ಸಲ್ಲಬೇಕು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳೋದು. ಒಂದು ಕಾಲದಲ್ಲಿ ಕಂಬಳದ ಬಗ್ಗೆ ತೀವ್ರತೆ ಬರ್ತಾ ಇರುವಾಗಲೇ ನಾನು ಸರ್ಕಾರದಲ್ಲಿದ್ದೆ. ಕಂಬಳಕ್ಕೊಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅನ್ನುವಂಥ ಚರ್ಚೆ ಬಂತು. ಆ ಚರ್ಚೆ ಬಂದಾಗ ಬಾರ್ಕೂರ್ ಶಾಂತರಾಮ್ ಶೆಟ್ಟರಿಗೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ, ನಂತರ ಬೇರೆ ಬೇರೆ ಅವರಿಗೆ ಸಿಕ್ಕಿತ್ತು, ಪ್ರಥಮ ಬಾರಿಗೆ ರಾಜ್ಯೋತ್ಸವದ ಪ್ರಶಸ್ತಿಯನ್ನ ಕಂಬಳಕ್ಕೆ ಕೊಡುವಂತ ನಿರ್ಧಾರಗಳನ್ನು ಅವತ್ತಿನ ಸರ್ಕಾರ ಕೈಗೊಂಡಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ನಿರಂತರವಾದಂತಹ ಪ್ರಯತ್ನದಿಂದ ಈ ಕಂಬಳವನ್ನು ಉಳಿಸಿಕೊಂಡು ಬಂದಂತ ಎಲ್ಲ ಕಂಬಳಾಭಿಮಾನಿಗಳಿಗೆ ನಾನು ವಿಶೇಷವಾದಂಥ ಗೌರವಗಳನ್ನ ಸಲ್ಲಿಸಿ, ಇವತ್ತು ಸುಮಾರು ಇನ್ನೂರಕ್ಕೂ ಹೆಚ್ಚು ಕೋಣಗಳ ಮೂಲಕ, ಜೋಡಿ ಕೋಣಗಳ ಮೂಲಕ ಈ ಕಂಬಳ ನಡೀತಾ ಇದೆ. ನೂರು ದಿವಸದಿಂದ ಈ ಕಂಬಳ ನಡೀತಾ ಇದೆ ಅಂತ ಹೇಳಿದ್ರೆ ಮತ್ತು ಸಾವಿರಾರು ಜನ ಈ ಕಂಬಳವನ್ನು ವೀಕ್ಷಿಸಿ ಖುಷಿ ಪಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣೀಭೂತರಲ್ಲೊಬ್ಬರಾದಂಥ ದೀಪಕ್ ಶೆಟ್ಟರು ಮತ್ತು ಅವರ ತಂಡಕ್ಕೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ, ಇದರ ಖರ್ಚು, ವೆಚ್ಚ, ಲೆಕ್ಕಾಚಾರಗಳು, ದೀಪಾಲಂಕಾರ, ಊಟೋಪಚಾರ ಎಲ್ಲ ಪೂರ್ವಭಾವಿ ಸಿದ್ಧತೆ, ಇದೆಲ್ಲ ಏನ್ ಮಾಡಬೇಕು, ಎಷ್ಟು ಮಾಡಬೇಕು ಅಂತ ಹೇಳಿ ಊಹೆ ಮಾಡೋದು ಕಷ್ಟ ಅನ್ನುವಷ್ಟರ ಮಟ್ಟಿಗೆ ಈ ಕಂಬಳದ ಕ್ರಾಂತಿಕಾರಿ ಕೆಲಸವನ್ನು ನೀವು ಮಾಡಿದ್ದೀರಿ. ಅಹೋರಾತ್ರಿ ಶ್ರಮಿಸಿದಂತ ಎಲ್ಲ ಗೆಳೆಯರಿಗೆ ಮತ್ತು ಈ ಜನಪದ ಕ್ರೀಡೆಯನ್ನು ಉಳಿಸಿಕೊಳ್ಳಿಕ್ಕೆ, ಬಳಸಿಕೊಳ್ಳಿಕ್ಕೆ ಶ್ರಮಿಸಿದಂತ ಎಲ್ಲ ಪಟುಗಳಿಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ದೂರ ದೂರದಿಂದ ಸುಳ್ಯದಿಂದ ಪ್ರಾರಂಭವಾಗಿ ಬೈಂದೂರಿನ ಒತ್ತಿನೆವರೆಗೆ ಅಥವಾ ಕಾಸರಗೋಡು ಬಂದಿರಬಹುದೇನೋ ನನಗೆ ಗೊತ್ತಿಲ್ಲ, ಇಡೀ ಕಂಬಳಕ್ಕೆ ಒಂದು ಕೀರ್ತಿ ತರುವಂತ, ಇಡೀ ಕಂಬಳವನ್ನು ಒಟ್ಟಾಗಿ ಸಂಘಟನೆ ಮಾಡುವಂತ, ಇದಕ್ಕೋಸ್ಕರ ಬಹುಶಃ ತಿಂಗಳಗಟ್ಟಲೆಯಿಂದ ಶ್ರಮಿಸಿದಂತ ಎಲ್ಲ ಸಂಘಟಕರಿಗೆ ನಾನು ವಿಶೇಷವಾದಂತ ಅಭಿನಂದನೆ ಸಲ್ಲಿಸಿ, ನಿಮ್ಮ ಜೊತೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಕಂಬಳಾಭಿಮಾನಿಗಳು ಇದ್ದಾರೆ. ಪ್ರತಿ ವರ್ಷ ನಿಮ್ಮ ಕಂಬಳ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅನ್ನುವಂಥ ಹರಕೆ ಹಾರೈಕೆಯೊಡನೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತು ದೀಪಕ್ ಶೆಟ್ಟರ್ ಸಹಿತ ಇದಕ್ಕೋಸ್ಕರ ದುಡಿದಂತ ಎಲ್ಲ ಗಣ್ಯರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ.
ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಸ್ವಲ್ಪ ಸುಮ್ಮಗಿರಿ.
ನಮಸ್ಕಾರ, ಧನ್ಯವಾದ.
Byndoor ಕೆಪನ್ ಬೋಧರಾಜ್ ಶೆಟ್ಟಿಯವರ ಕೋಣಗಳು.
Byndoor Chetan Bhojaraj Shetty ಅವರ ಈ ಕೋಣಗಳು.
ಹಳೆ ಅಂಗಡಿ ಕೊಪ್ಪಳ.
ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿಕ್ ಕೃಷ್ಣ ಪೂಜಾರನ.
ಹಲೋ.
ಓ.
ಕರೆಕ್ಟ್ ಬರ್ಕೊಂಡು ನೀರು ಬಂದವು.
ಅವನ್ ನಂದಳಿಕೆ ಶ್ರೀಕಾಂತ ಭಟ್ರ ಮೂಜನ ನಂಬರ್ದ ಬಲ್ಲ ಮಲ್ಲ ನಂದಳಿಕೆ ಸಿ ನಂದಳಿಕೆ ಸಿ ಕೃತಿಕ್ ಕೃಷ್ಣ ಪೂಜಾರನ ಬಲದಲ್ಲಿ.
ಓಡ್ ಒಳಗೋಯ್ತದೆ.
ಕಳೆದ ಕಂಬಳದ ಒಂದನೇ ಬಹುಮಾನದ ತೀರ್ಪು ಪಡೆದಂತಹ ಕೋಣಗಳು ಕೋಕೆ ಪುರತ್ತೂರು ಭಾಸ್ಕರ್ ಸುಬ್ಬಣ್ಣ ಕೋಟೆ ಅಂದ್ರು. ಚಾನ್ಸ್ ಆಗಿ ಬರ್ತಾರೆ.
ನಲ್ಲೂರು ಬಿಳಿಗೋಳಿ ಶಿವಪ್ರಸಾದ್ ನಿಲಯ ಅನಿತಾ ದಿನೇಶ್ ಭಂಡಾರನ ಬಲದಲ್ಲಿ ಜೊತೆಯಲ್ಲೂ.
ಕುಂಡಾಶಿ ಚಾನ್ಸ್ ಕೋಣಗಳು.
ಮಾಧ್ಯಮ ಮಾಸಿಕ kundapura ಕುಮಾರಿ ಸ್ಫೂರ್ತಿಯನ್ನು ಬಲದಲ್ಲಿ ಜೊತೆಯರು.
ಹದಿನಾಲ್ಕು ಹನ್ನೆರಡು.
ಬಲದಲ್ಲಿ ಚಾನ್ಸ್ ಚೆನ್ನಾಗಿ ಓಡಿ ಬರಲಿ ಪುನಃ.
ಹಾ, ಇರ್ಲಿ ಮಾತ್ರನ ಮುಂದೆ ಇಬೇರೆ.
ಅಣ್ಣ, ಕೋಟಿಗಟ್ಟೆ ಏರಿ ಮಾಯಬೇಡ. ಬೆಳ್ತಂಗಡಿ ಮಾಯಬೇಡ ಅಭ್ಯಾಸ.
ಯೋಚನೆ ನೀವು ಮಾಡಬೇಕು. ಸ್ವಲ್ಪ ಯೋಚನೆ ಮಾಡಿ, ಅದನ್ನು ಬಿಟ್ಟು ನಿಲ್ಲಿ. ಬ್ಯಾರಿಕೇಡ್ ಅಂದ್ರೆ ಬೇಲಿ ಹಾಕಿದ ಬೇಲಿ. ಶ್ರೀಕಾಂತ್ ಭಟ್ರ ಮೂರನೇ ನಂಬರಿನ ಚಾನ್ಸಿನ ಕೋಣಗಳು. ನಂದಳಿಕೆ ಸಿ ಟ್ವೆಲ್ವ್ ಸೆವೆನ್.
ಹನ್ನೆರಡು ಹದಿನೈದು. ಕೋಟಿ ಕರೆತ ಹನ್ನೆರಡು ಮೂವತ್ತ ಒಂದು, ಚೆನ್ನೈ ಕರೆತ ಹನ್ನೆರಡು ಹದಿಮೂರು.
<laughs>
ಉಡುಪಿ ಬ್ರಹ್ಮಗಿರಿ ಪ್ರಥಮ್ ಗಣನಾಥ ಹೆಗಡೆರ್ನ ಬಲದಲ್ಲಿಯ ರಡ ನಂಬರ್ದ ಚಾನ್ಸ್ ಉಡುಪಿ ಬ್ರಹ್ಮಗಿರಿ ಬಿ ಹದಿನಾಲ್ಕು ಅರವತ್ತ. ಗಂಗೆಬೈಲು ಕಿರಿಮಂಜೇಶ್ವರ ದಿವಂಗತ ತುಕ್ರ ಶಾಂತಾರಾಮ್ ಶೆಟ್ಟಿ ಅವರ ಕನಹಲಿಗೆ ಬಾರ್ಕೂರು ಶಾಂತಾರಾಮ್ ಶೆಟ್ಟಿ ಅವರ ಕೋಣಗಳು. ಉಮೇಶರು ವಿದ್ಯಾಧರ್ ಜನರು ಬುಕ್ಕಂಜಿ.
ಶ್ರೀನಿವಾಸ ನಮಸ್ತೆ ಸರ್. ನಾನು ಬರ್ತೇನೆ ಸರ್. ಸರ್ ಗುರುಗಳೇ, ಅಲ್ಲ ನಮ್ಮ ಐದು ನಿಮಿಷ ಮಾಡ್ತೇವೆ.
ಒಂದು ಎರಡು ಮಾತಾಡಿ ಮಾರ.
ಒಂದು ಇಲ್ಲ ಇಲ್ಲ ಒಂದು ನಿಮಿಷ ಮಾತಾಡಿ. ಅಲ್ಲಿ ಅಲ್ಲಿ ಕೇಂದ್ರ ಅಲ್ಲ, ಇದೇ ಸರಿಗೆ ಅಂತ ಸರಿಗೆ.
ನಮ್ಮ ಹೋರಾಟದ ಕಾಲದಲ್ಲಿ ಕೂಡ ನಮ್ಮ ಜೊತೆಯಾಗಿದ್ದವರು ಬೈಂದೂರು ವೆಂಕಟ ಪೂಜಾರಿ ಅವರು. ಕಂಬಳದಲ್ಲಿ ನಿರಂತರ ಪಾಲ್ಗೊಳ್ಳುತ್ತಾ ಕಂಬಳದಲ್ಲಿ ಬಹುಮಾನ ಪಡೆಯುವಂತ ಒಬ್ಬ ಕೋಣಗಳ ಯಜಮಾನರು ಬೈಂದೂರು ಸಸಿತ್ಲು ವೆಂಕಟ ಪೂಜಾರಿ ಅವರ ಕೋಣಗಳು ಕರೆಗೆ ಇಳಿತಾ ಇವೆ. ಬೈಂದೂರು ಮಹೇಶ್ ಆ ಕೋಣಗಳನ್ನ ಹಲೆ. ಬೈಂದೂರು ತಗ್ಗರ್ಸೆ ನೀಲಕಂಠ ಹೂದಾರರ ಕೋಣಗಳು. ಬೈಂದೂರು ತಗ್ಗರ್ಸೆ ನೀಲಕಂಠ ತಗ್ಗರ್ಸೆ ನೀಲಕಂಠ ಹೂದಾರರ ಕೋಣಗಳು ಈ ವರ್ಷದ ಜಿಲ್ಲೆಯ ಎಲ್ಲ ಕಂಬಳಗಳಲ್ಲಿ ಅತ್ಯಂತ ಹೆಚ್ಚು ಒಂದನೇ ಬಹುಮಾನ ಪಡೆದಂತಹ ಈ ಕೋಣಗಳು ಬೈಂದೂರು ತಗ್ಗರ್ಸೆ ಶ್ರೀರಾಮ್ ಚೈತ್ರ ಪರಮೇಶ್ವರ ಭಟ್ರ ಕೋಣಗಳು. ಹಲವು ಜನರಿಗೆ ಕಂಬಳ.